ಇನ್ನೊಂದು ನುಸಿ ಹತ್ತಿದ ಜೋಳ. ಈ ನುಸಿ ಹತ್ತಿದ ಜೋಳಗಳು ಹೆಂಗಿರ್ತಾವಪ್ಪ ಅಂತಂದ್ರ, ಅವು ಹೆಂಗಿರ್ತಾವಪ್ಪ ಅಂದ್ರೆ ಬಳಸಕ ಬರಂಗಿಲ್ಲ ಅವು. ಅವು ಯಾವ ಒಳ್ಳೆ ಕಾರ್ಯಕ್ಕಾಗಿ ಬಳಸದೇ ಇಲ್ರಿ. ಅವು ಹೆಂಗಿರ್ತಾವಪ್ಪ ಅಂತಂದ್ರ, ಅದೇ ಪ್ರಕಾರದೊಳಗೆ ಜನಗಳು ಮೂರು ಪ್ರಕಾರ ಇರ್ತಾರೆ. ಹೆಂಗಿರ್ತಾರೆ? ಮೂರು ಪ್ರಕಾರ. ಅವ್ರು ಹೆಂಗಿರ್ತಾರಪ್ಪ ಅಂತಂದ್ರ, ಊರ್ ಹೊರಗೆ ಇರ್ತಾರ, ರಾತ್ರಿ ಆದ್ರ ಪ್ಲೇ ನಾವು ಮನೆಗಿಂತ ಹೆಚ್ಚು ಸರ್ಕಾರಕ್ಕೆ ನಾವು ಟ್ಯಾಕ್ಸ್ ಕಟ್ತೀವ್ರಿ ಅಂತಾರ. ಮನಿ ಒಳಗ ಒಂದ್ ಕಡೆ ಮನಿ ಒಳಗ ಹತ್ರ ಕೂಡ ಪರವಾಗಿಲ್ಲ, ಸರ್ಕಾರ ಆಳ್ಬಾರ್ದು ಅಂತೇಳಿ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾರೆ ಇವ್ರು. ಮತ್ತೇನಪ್ಪ ಅಂದ್ರೆ, ಒಂದಿಷ್ಟು ಬರುವಾಗ ಮನಿ ಬರುವಾಗ ನೈಟಿ ಹಾಕೊಂಡ್ ಬರ್ತಾರೆ. ಅವ್ರ ಮನಿ ದಾರಿ ಹಿಡ್ಕೊಂಡು ಬರ್ತಿರ್ತಾರೆ ಕರೆ, ಆದ್ರ ಅವ್ರ ಮನಿ ಒಳಗೆ ಏನ್ ಬರಂಗಿಲ್ರಿ. ಅವ್ರು ಎದ್ರ ಅಂಗಡಿ ಬಿದ್ರ ಅಂಗಡಿ ಅಂತೇಳಿ ಅಲ್ಲಿ ಎಲ್ಲ ಬಿದ್ಕೊಂಡು ಆ ಕಡೆ ಹಂಗ ಹೋಗ್ಬಿಡ್ತಾರೆ ಅವ್ರು. ಇವು ನುಸಿ ಹತ್ತಿದ ಜೋಳ ಲಿಸ್ಟ್. ಇನ್ನು ಎರಡನೇ ಪ್ರಕಾರ ಜೋಳ ಇರ್ತಾವ ನೋಡ್ರಿ, ಹಗೆದನ್ ಜೋಳ. ಅವು ಹೆಂಗಿರ್ತಾವಪ್ಪ ಅಂತಂದ್ರ, ಆಮೇಲೆ ನೋಡಿ ಮಾಡಿ ಬಳಸ ಅನ್ನುವಂತ ಮಂದಿ ಅಂತಾರೆ. ಅದೇ ಪ್ರಕಾರದೊಳಗ ನಮ್ಮ ಮಂದಿನೂ ಕೂಡ ಹೆಂಗಿರ್ತಾರಪ್ಪ ಅಂತಂದ್ರ, ಮುಂದಿನ ದಿವ್ಸ ಹೋಗಂತಗೋ, ತೊಟ್ಟಲ್ ದಿವ್ಸ ಹೋಗಂತಗೋ, ಮತ್ತೆ ಲಾಸ್ಟ್ನೇ ದಿವ್ಸ ಹೋಗಂತಗೋ ಅಂತೇಳಿ ಅವ್ರೆಲ್ಲ ಮನೆ ಟಿವಿ ನೋಡ್ಕೊತ ಕೂತಿರ್ತಾರೆ. ಅವ್ರು ಟಿವಿ ಬಿಟ್ಟು ಎದ್ದು ಬರಂಗಿಲ್ರಿ. ಅದು ಟಿವಿ ಎಲ್ಲಿ ತನಕ ನೋಡ್ತಾರಪ್ಪ ಅಂತಂದ್ರ, ರಾತ್ರಿ 9, 9:30 ಆದ್ರ ಪ್ಲೇ ಲಾಸ್ಟ್ ಒಂದು ಕ್ರೈಮ್ ಸ್ಟೋರಿ ಬರ್ತಾರ. ಆ ಕ್ರೈಮ್ ಸ್ಟೋರಿ ಒಳಗೆ ಒಂದು ಹೆಣ ಬೀಳ್ಬೇಕು, ಇವ್ರು ತಿರುಗಿ ನೆಲೆ ಕೊಳ್ತಾರ. ಅಲ್ಲಿ ತನಕ ಇಲ್ಲ. ಹಂಗ ಮುಂದೆ ಏನಪ್ಪಾ ಅಂತಂದ್ರ, ಮುಂದ ಬಿತ್ತು ಜೋಳ ಅಂತ ಇರ್ತಾವ್ರಿ. ಅವು ಬಿತ್ತು ಜೋಳ ಹೆಂಗಪ್ಪ ಅಂತಂದ್ರ, ಪುರಾಣಕ್ಕೆ ಅಜ್ಜವ್ರು ಬರ್ಲಿ, ಅಜ್ಜವ್ರ ಬದ್ಲಿ ಬ್ಯಾರೆ ಅಜ್ಜವ್ರು ಬರ್ಲಿ, ಪುರಾಣ ಕೇಳಬೇಕು. ಒಂದಿಷ್ಟು ಮಡಿವಾಳ ಮಾಚಿದೇವರ ಪುರಾಣವನ್ನು ಕೇಳಬೇಕು, ಒಂದಿಷ್ಟು ಹುಚ್ಚೇಂದ್ರ ಶಿವಯೋಗಿಯ ಮಹಾಪ್ರಸಾದವನ್ನು ಸೇವನೆ ಮಾಡಿಕೊಳ್ಳಬೇಕು, ಈ ಬದುಕಿಗೆ ಒಂದಿಷ್ಟು ನೆಮ್ಮದಿಯನ್ನು ತೆಗೆದುಕೊಳ್ಳಬೇಕು ಅಂತೇಳಿ ಇಲ್ಲಿ ಕರೆ ಕರೆ ಹೇಳ್ತೀನಿ. ಇಲ್ಲಿ ಬಂದಿರುವಂತ, ಪುರಾಣಕ್ಕೆ ಬಂದಿರುವಂತ, ಇವತ್ತು ಬರುವಂತವ್ರು, ನಾಳೆ ಬರುವಂತವ್ರು, ನಾಳೆ ಬರುವಂತವ್ರು, ಕೊನೆಗೆ ಬರುವಂತವ್ರು, ಅವರೆಲ್ಲರೂ ಕೂಡ ಸಾಕ್ಷಾತ್ ಹುಚ್ಚೇಶ್ವರ ಶಿವಯೋಗಿಗಳ ಭಕ್ತರದಾರ ಅನ್ನುವಂತ ಮಾತು ಈ ಸಂದರ್ಭದೊಳಗೆ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಮತ್ತೆ ಈ ಊರು ಬಿಟ್ಟು ಹೋಗೋದು ವಜ್ಜಾಗತ್ತೆ ನಮ್ಗೆ. ಸ್ವಾಮಿ ಬಂದನ ಬಂದನ ಬರೀ ನಮ್ದೇ ಹೇಳಕತ್ತಾನಂತ ಅಷ್ಟೇ ವಿಚಾರ ಮಾಡ್ರಿ.